ಶತ್ರು ಭೈರವಿ ಯಾಗ.
ಸೇರಿಗೆ ಸವಾ ಸೇರು, ಏಟಿಗೆ ಎದುರೇಟು, ಆಕ್ಷನ್ಗೆ ರಿಯಾಕ್ಷನ್. ಇದು ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆಯ ಬಗ್ಗೆ ಈಗ ನಡೀತಾ ಇರುವಂತ ಚರ್ಚೆ. ಈ ಬಾರಿ D C M D K Shivakumar ಸ್ವತಃ ಚನ್ನಪಟ್ಟಣದಲ್ಲಿ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರ ಕಾಂಗ್ರೆಸ್ಸಿಂದ? ಈ ಕಣಕ್ಕಿಳಿಬೇಕಾ ಬೇಡವಾ ಅನ್ನೋದನ್ನ ಟೆಸ್ಟ್ ಮಾಡೋದಕ್ಕೆ ಇವತ್ತು ಹದಿನಾಲ್ಕು ದೇವಸ್ಥಾನಗಳಿಗೆ ತೀರ್ಥಯಾತ್ರೆಯನ್ನ ಮಾಡ್ತಿದ್ದಾರೆ ಡಿ ಕೆ ಶಿವಕುಮಾರ್. ಚನ್ನಪಟ್ಟಣದಲ್ಲಿ ಟೆಸ್ಟ್ ಮಾಡ್ತಾ ಇದ್ದಾರೆ ತಮ್ಮ ತವರು ಕ್ಷೇತ್ರದಲ್ಲಿ ಎಚ್ ಡಿ ಕುಮಾರಸ್ವಾಮಿಯನ್ನ ಸೋಲಿಸೋದಕ್ಕೆ. ಕೇಂದ್ರ ಮಂತ್ರಿಯಾಗಿರುವ ಎಚ್ ಡಿ ಕುಮಾರಸ್ವಾಮಿ ಬೆಂಗಳೂರು ಗ್ರಾಮಾಂತರದಲ್ಲಿ d k suresh ಅವರನ್ನ ಸೋಲಿಸಿದ್ರು. ಈಗ ಎಚ್ ಡಿ ಕುಮಾರಸ್ವಾಮಿ ಅವರ ತವರು ಚನ್ನಪಟ್ಟಣದಲ್ಲೇ ಅವರನ್ನ ಸೋಲಿಸಬೇಕು ಅನ್ನೋ ಸೇರಿಗೆ ಸವಾ ಸೇರು, ಏಟಿಗೆ ಎದುರೇಟು, ಆಕ್ಷನ್ಗೆ ರಿಯಾಕ್ಷನ್ ಕೊಡೋದಕ್ಕೆ ಡಿ ಕೆ ಕುಟುಂಬ ರೆಡಿಯಾಗಿದೆಯಾ? ರಾಜ್ಯ ಸರ್ಕಾರವೇ ತಮ್ಮ ತಮ್ಮ ಕೈಯಲ್ಲಿರೋದ್ರಿಂದ ಒಂದು ವಿಧಾನಸಭಾ ಕ್ಷೇತ್ರವನ್ನು ಗೆದ್ಕೊಳ್ಳೋಕೆ ಸಾಧ್ಯ ಇಲ್ವಾ? ಪರಿಸ್ಥಿತಿ ಅನಿವಾರ್ಯ ಆದರೆ ತಾನೇ ಕಣಕ್ಕಿಳಿದು ಚನ್ನಪಟ್ಟಣ ಗೆದ್ಕೊಳ್ಳೋಣ ಅಂತ ಡಿ ಕೆ ನಿರ್ಧಾರ ಮಾಡಿದ್ರ. ಹಾಗಾದ್ರೆ ಡಿ ಕೆ ಸೋತ್ರೆ ಮುಂದಿನ ಕಥೆ ಏನು? ಚನ್ನಪಟ್ಟಣವನ್ನ ಸಾಧಾರಣಕ್ಕೆ H D Kumaraswamy B J P ಬಿಟ್ಕೊಡ್ತಾರ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನ ಮಾಡೋಣ. ಚನ್ನಪಟ್ಟಣ ತೊಂಬತ್ತರ ದಶಕದಲ್ಲಿ ಸಿ ಪಿ ಯೋಗೇಶ್ವರ್ ಅವರ ಕೈಯಲ್ಲಿದ್ದಂಥ ಕ್ಷೇತ್ರ. ಅದಾದ ನಂತರ ಇಲ್ಲಿಗೆ ಎಚ್ ಡಿ ಕುಮಾರಸ್ವಾಮಿ ಬರ್ತಾರೆ. ಇಲ್ಲಿಂದ ಈ ಕ್ಷೇತ್ರದಿಂದ ಅವರು ಮುಖ್ಯಮಂತ್ರಿ ಆಗ್ತಾರೆ. ಈಗ ಈ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿರೋದು ಡಿ ಕೆ ಶಿವಕುಮಾರ್. ಯಾಕಂದ್ರೆ ಇನ್ನೊಂದು ಲೆಕ್ಕಾಚಾರ ಕೂಡ ಚರ್ಚೆ ಆಗ್ತಾ ಇದೆ. ಚನ್ನಪಟ್ಟಣದಿಂದ ಗೆದ್ದವರು ಸಿ ಎಂ ಆಗಿದ್ದಾರೆ. ಚನ್ನಪಟ್ಟಣದಿಂದ ಗೆದ್ದಂತ ಕೆಂಗಲ್ ಹನುಮಂತಯ್ಯ, ಚನ್ನಪಟ್ಟಣದಿಂದ ಗೆದ್ದಂತ H D Kumaraswamy C M ಆಗಿರೋದ್ರಿಂದ ತಾವು ಇಲ್ಲಿ ನಿಂತು ಬಿಡೋಣ ಒಂದ್ಸಾರಿ, ಕೆಂಗಲ್ ಹನುಮಂತಯ್ಯ ಥರ ಎಚ್ ಡಿ ಕೆ ಥರ ಸಿ ಎಂ ಆಗಿಬಿಡೋಣ, ಏನೋ ಅದೃಷ್ಟ ಇದೆ ಈ ಕ್ಷೇತ್ರದಲ್ಲಿ, ಚನ್ನಪಟ್ಟಣದಲ್ಲಿ, ಬೊಂಬೆ ನಾಡಲ್ಲಿ ಅನ್ನೋದು ಕೂಡ ಡಿ ಕೆ ಶಿವಕುಮಾರ್ ಅವರ ಮನಸ್ಸಿನ ಆಳದಲ್ಲಿ ಒಂದು ಇಂಗಿತ ಇರ್ಬೋದೇನೋ ಗೊತ್ತಿಲ್ಲ, ಅಥವಾ ಅವರ ನಂಬುಗೆಯ ದೈವ ಅದನ್ನು ಹೇಳಿದ್ರು ಹೇಳಿರ್ಬೋದು. ಹಾಗಾಗಿ ಈ ಬಾರಿ d k suresh ಅವ್ರನ್ನ ಕಣಕ್ಕಿಳಿಸೋದ, ತಾನೇ ಇಳಿಯೋದ ಅಂತ ಡಿ ಕೆ ಶಿವಕುಮಾರ್ ಯೋಚನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರು ಇದ್ದಿದ್ರೆ ಆ ಕ್ಷೇತ್ರವನ್ನು ಗೆದ್ದುಕೊಳ್ಳೋದು ಕಷ್ಟ ಬಿಡಿ. ಆದ್ರೆ ಬಿಜೆಪಿಯಿಂದ ಸಿ ಪಿ ಯೋಗೇಶ್ವರ್ ಬಹುತೇಕ ಕಣಕ್ಕಿಳಿಬಹುದು, ಅವ್ರು ಕಣಕ್ಕಿಳಿಯೋ ಸಾಧ್ಯತೆ ಹೆಚ್ಚಿದೆ. ಅವ್ರು ಇಳಿದಿದ್ದೆ ಆದ್ರೆ ಒಂದ್ ಕೈ ನೋಡೇ ಬಿಡೋಣ ಅಂತ D K Shivakumar, D K Suresh ಯೋಚನೆ ಮಾಡ್ತಾ ಇದ್ದಾರೆ. ಹಾಗಂತ ಡಿ ಕೆ ಸುರೇಶನ್ನ ಕಣಕ್ಕಿಳಿಸಿದ್ರೆ ಸೇಫಾ, ಇದು ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ d k suresh ಈಗಾಗಲೇ ಸೋತಿದ್ದಾರೆ ಬೆಂಗಳೂರು ಗ್ರಾಮಾಂತರದಿಂದ. ಇಲ್ಲಿ ಚನ್ನಪಟ್ಟಣದಲ್ಲಿ ಡಿ ಕೆ ಸುರೇಶ್ಗೆ ಕಾಂಗ್ರೆಸ್ನ ಶಕ್ತಿ ಏನೋ ಇದೆ. ಅಂದ್ರೆ ಇಲ್ಲಿ ಹೇಳ್ತಾ ಇರುವಂತದ್ದು, ಇಲ್ಲಿ ಎಂಬತ್ ಸಾವಿರ ಮತಗಳು ನಮಗಿದೆ, ಒಂದ್ ಇನ್ನೊಂದು ಇಪ್ಪತ್ತು ಸಾವಿರ ಓಟ್ ತಗೊಂಡ್ರೆ ಗೆದ್ದು ಬಿಡ್ತೀವಿ, ಸೊ ನಾವ್ ಯಾಕೆ ಚಿಂತೆ ಮಾಡಬೇಕು, ಇದು ಕಾಂಗ್ರೆಸ್ನ ಭದ್ರಕೋಟೆ ಚನ್ನಪಟ್ಟಣ, ಎಚ್ ಡಿ ಕುಮಾರಸ್ವಾಮಿ ಅವ್ರು ಬಂದಿದ್ರಿಂದ ಅವ್ರು ಗೆಲ್ತಾ ಇದ್ರು, ಹೇಗೆ ಮಂಡ್ಯಕ್ಕೆ ಹೋಗಿ ಎಚ್ ಡಿ ಕುಮಾರಸ್ವಾಮಿ ಹೋಗಿದ್ರಿಂದ ಗೆದ್ರು, ಇಲ್ದಿದ್ರೆ ಕಾಂಗ್ರೆಸ್ ಗೆಲ್ಲುವ ಸಾಧ್ಯತೆ ಇತ್ತು. ಅದೇ ರೀತಿ ಚನ್ನಪಟ್ಟಣ ಮಾಜಿ ಸಿ ಎಂ ಚನ್ನಪಟ್ಟಣಕ್ಕೆ ಒಂದಷ್ಟು ಕೆಲಸ ಮಾಡಿದ್ದಾರೆ. ಕುಮಾರಸ್ವಾಮಿ ಅವರ ಬಗ್ಗೆ ಯಾವುದೇ ನೆಗೆಟಿವ್ ಇಲ್ಲ, ಅವರ ಬಗ್ಗೆ ಇರುವಂಥ ಪಾಸಿಟಿವ್ ರೈತಪರ ನಾಯಕ ಅನ್ನೋದು. ಆ ಕಾರಣಕ್ಕೆ ಚನ್ನಪಟ್ಟಣ ಗೆದ್ಕೋತಾ ಇದ್ರು. ಅವ್ರು ಇಲ್ಲ ಅಂದ ಕ್ಷಣದಲ್ಲಿ ಅಲ್ಲಿ ಯಾರು ನಿಂತರೂ ಕೂಡ ನಾವು ಗೆಲ್ತೀವಿ, ಕುಮಾರಸ್ವಾಮಿ ಬಿಟ್ಟು ಬೇರೆ ಯಾರು ನಿಂತರೂ ಕೂಡ ಚನ್ನಪಟ್ಟಣನೂ ಗೆದ್ಕೋತೀವಿ, ಮಂಡ್ಯನೂ ಗೆದ್ಕೋತೀವಿ, ರಾಮನಗರನೂ ಗೆದ್ಕೋತೀವಿ ಅಂತ ಚಾಲೆಂಜ್ ಮಾಡೋದಕ್ಕೆ ಕಾಂಗ್ರೆಸ್ ರೆಡಿಯಾಗಿದೆ. ಆ ಅದೃಷ್ಟ ಪರೀಕ್ಷೆಗೆ ಈಗ ಒಂದು ಪ್ರಿಪರೇಟರಿ ಥರ ಪೂರ್ವ ಪರೀಕ್ಷೆ ಮಾಡೋಣ ಅಂತ ಅಂತ d k shivakumar ಈಗ ಟೆಂಪಲ್ ರನ್ ಅನ್ನು ಶುರು ಮಾಡಿದ್ದಾರೆ. ಒಂದೇ ದಿನ ಹದಿನಾಲ್ಕು ದೇವಾಲಯಕ್ಕೆ ಭೇಟಿ ಕೊಡ್ತಾ ಇದ್ದಾರೆ ಇವತ್ತು. ಹಾಗಾಗಿ ಇದು ಚನ್ನಪಟ್ಟಣ ಉಪಚುನಾವಣೆಗೆ ಒಂದು ಭರ್ಜರಿ ಪೂರ್ವ ತಯಾರಿ ಅಂತಾನೆ ಹೇಳಲಾಗ್ತಾ ಇದೆ. ಅದೇ ಇಲ್ಲಿ ಕುತೂಹಲ ಕೇಳಿಸ್ತಾ ಇರುವಂತದ್ದು ಡಿ ಸಿ ಎಂ ಆಗಿರುವಂತ d k shivakumar ಅವರೇ ಕಣಕ್ಕಿಳಿತಾರ? ಹಾಗಾದ್ರೆ ಒಂದು ವೇಳೆ ಕಣಕ್ಕಿಳಿದ್ರೆ ಈ ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆ ರಂಗೇರೋದ್ರಲ್ಲಿ ಅನುಮಾನವೇ ಇಲ್ಲ. ಇಲ್ಲಿ ಬಿಜೆಪಿಯಿಂದ ಯಾರು ಅಭ್ಯರ್ಥಿ ಆದರೂ ಕೂಡ d k shivakumar ವಿರುದ್ಧ ಗೆಲ್ಲೋದು ಕಷ್ಟ ಆಗುತ್ತೆ. ಆದ್ರೆ ಕೇಂದ್ರ ಮಂತ್ರಿಯಾಗಿರೋ ಎಚ್ ಡಿ ಕೆ ಸುಮ್ಮನೆ ಬಿಡ್ತಾರ? ಕೇಂದ್ರ ಮಂತ್ರಿ ಆಗಿರೋ ಎಚ್ ಡಿ ಕೆ ಮಾತ್ರ ಅಲ್ಲ, ಇಲ್ಲಿ ಬಿಜೆಪಿಗೊಂದು ಶಕ್ತಿ ಇದೆ, ಸಿ ಪಿ ಯೋಗೀಶ್ವರ್ಗೊಂದು ಶಕ್ತಿ ಇದೆ, ಅವ್ರು ಬಿಟ್ಟು ಬಿಡ್ತಾರ? ಇದೊಂಥರ ಮದಗಜಗಳ ಕಾಳಗ. ಒನ್ಸ್ ಅಗೈನ್ ಬೆಂಗಳೂರು ಗ್ರಾಮಾಂತರದಲ್ಲಿ ಹೇಗೆ D K Suresh versus doctor C N Manjunath ಪೈಪೋಟಿ ಇತ್ತೋ ಅದೇ ಪೈಪೋಟಿಯನ್ನ ಮತ್ತೆ ನೋಡೋದಿಕ್ಕೆ ಸಾಧ್ಯ ಆಗುತ್ತೆ. ಇದು ಒಕ್ಕಲಿಗ ಒಡೆತನಕ್ಕೆ ಕದನ ಅಂತ ಮತ್ತೆ ಶುರುವಾಗುತ್ತೆ. ಅಲ್ಲಿ ಯಾರು ನಿಜವಾದ ಒಕ್ಕಲಿಗ ಸಮುದಾಯದ ಒಡೆಯ ಅಂತ ಪ್ರೂವ್ ಆಗುತ್ತೆ. ಬಹುತೇಕ ಇದನ್ನ d k shivakumar ಏನಾದರೂ ತನ್ನ ಪ್ರತಿಷ್ಠೆಗೆ ಪೈಪೋಟಿ ಕೊಡೋದಿಕ್ಕೆ ಶುರು ಮಾಡಿದ್ದಾರ? ಪ್ರತಿಷ್ಠೆಯಾಗಿ ತಗೊಂಡು ನನ್ನ ಮುಂದೆ ಯಾರು ಬಂದರೂ ಸೋಲಿಸ್ಬೇಕು, ನಾನು ಪ್ರೂವ್ ಮಾಡಬೇಕು ವಿಧಾನಸಭಾ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ಗೇನು ಒಕ್ಕಲಿಗ ಸಮುದಾಯ ಜೊತೆ ನಿಂತಿತ್ತೋ ಆ ಒಕ್ಕಲಿಗ ಸಮುದಾಯ ಮತ್ತೊಮ್ಮೆ karnataka ಅಂತ ಹೇಳಿದ್ರೆ d k shivakumar ಜೊತೆ ನಿಲ್ಲುತ್ತೆ. ಇಲ್ಲಿ ಗಮನಿಸಬೇಕು ಈ ವಿಚಾರವನ್ನ. ಲೋಕಸಭಾ ಚುನಾವಣೆ ಅಂತಂದ್ರೆ ಅದು ನರೇಂದ್ರ ಮೋದಿ, ಬಿಜೆಪಿ ಆ ಕಡೆ ಹೋಗಿರ್ಬೋದು. ಆದ್ರೆ ವಿಧಾನಸಭಾ ಚುನಾವಣೆ ಅಂತ ಬಂದ್ರೆ ಅಲ್ಲಿ ಎಚ್ ಡಿ ಕುಮಾರಸ್ವಾಮಿ ಬಂದ್ರು ಕೂಡ, ಅಲ್ಲಿ ಬಿಜೆಪಿಯ ಸಿ ಪಿ ಯೋಗೇಶ್ವರ್ ಬಂದ್ರು ಕೂಡ ಜನ ನಮ್ಮ ಜೊತೆ ನಿಂತ್ಕೋತಾರೆ. ಹಾಗಾಗಿ ನಾವು ಗೆದ್ದೇ ಗೆಲ್ತೀವಿ ಚನ್ನಪಟ್ಟಣ ಅಂತ ಪ್ರೂವ್ ಮಾಡಬೇಕು. ಹಾಗಾಗಿ ಇಲ್ಲಿ ನಾನೇ ಕಣಕ್ಕಿಳಿದ್ರೆ ಒಳ್ಳೇದಾ, ಇಲ್ಲ ಸೇಫ್, ಇಲ್ಲಪ್ಪ ಚನ್ನಪಟ್ಟಣ ಸಿ ಪಿ ಯೋಗೇಶ್ವರ್ ನಿಂತರು ಗೆಲ್ಲೋ ಸಾಧ್ಯತೆ ಇಲ್ಲ ಅನ್ನೋ ಒಂದು ಆ ಪಲ್ಸ್ ಸಿಕ್ತು ಅಂದ್ರೆ, ನಾಡಿ ಮಿಡಿತ ಸಿಕ್ತು ಅಂದ್ರೆ ಇಲ್ಲಿ ಸಿ ಪಿ ಯೋಗೇಶ್ವರ್ ನಿಂತರು ಗೆಲ್ಲೋದಕ್ಕೆ ಆಗಲ್ಲ, ಕಾಂಗ್ರೆಸ್ ಪರವಾದಂತ ಅಲೆ ಇದೆ, ಗೆಲ್ಬೋದು ಅಂತ ಅನ್ಸಿದ್ರೆ d k suresh ಅವ್ರನ್ನ ಕಣಕ್ಕಿಳ್ಸೋಣ. ಇಲ್ಲ d k suresh ನಿಂತರು ಇಲ್ಲಿ ಗೆಲ್ಲೋದು ಕಷ್ಟ ಅಂತ ಅನ್ಸಿದ್ದೆ ಆದ್ರೆ ತಾನೇ ಕಣಕ್ಕಿಳಿಯೋಣ, ಹೇಗೂ ತನ್ನ ಜೊತೆ ಕನಕಪುರ ಇದ್ದೇ ಇದೆ, ಇಲ್ಲಿ ಸೋತ್ರೆ ಕನಕಪುರದಲ್ಲಿ ಇದ್ದೇ ಇರ್ತೀನಿ, ಗೆದ್ರೆ ಕನಕಪುರಕ್ಕೆ d k suresh ಕಳ್ಸೋಣ, ಅಲ್ಲಿ ಮತ್ತೆ ಉಪಚುನಾವಣೆ ಆಗುತ್ತೆ. ಕನಕಪುರ ಹೇಗಿದ್ರು ಬಂಡೆಯ ಏನು ಅದು ಭದ್ರಕೋಟೆ. ಕನಕಪುರದಲ್ಲಿ d k shivakumar ಒಂದು ಒಬ್ಬ ಸಾಮಾನ್ಯನ ನಿಲ್ಲಿಸಿ ನೋಡಿ ಇವರೇ ಕಾಂಗ್ರೆಸ್ ಅಭ್ಯರ್ಥಿ, ನನ್ನ ನನ್ನ ಪರವಾಗಿ ಇವ್ರಿಗೆ ಓಟ್ ಹಾಕಿ ಅಂತ ಹೇಳಿದ್ರೆ ಕನಕಪುರ ಜನ ಆ ವ್ಯಕ್ತಿಗೆ ಓಟ್ ಹಾಕ್ತಾರೆ. d k suresh ಆ ಕ್ಷೇತ್ರಕ್ಕೆ ಇಡೀ ವಿಧಾನಸಭಾ ಚುನಾವಣೆಯಲ್ಲಿ ಹಿಂದೆ ಕೂಡ ಹೇಳಿದ್ವಿ, ಒಂದಿನ ಅಷ್ಟೇ ಬಂದೋದ್ರೇನೋ ಪ್ರಚಾರದಲ್ಲಿ, ಅವ್ರು ರಾಜ್ಯಾದ್ಯಂತ ಪ್ರಚಾರದಲ್ಲಿದ್ರು, ಒಂದಿನ ಬಂದೋಗಿದ್ದಷ್ಟೇ, ಒಂದು ದಿನ ಬಂದೋಗಿದ್ದಕ್ಕೇನೆ ಒಂದ್ ಲಕ್ಷ ಮತಗಳ ಅಂತರದಲ್ಲಿ ಗೆಲ್ಸಿದ್ದಾರೆ. ಇನ್ d k shivakumar ಯಾರು ಹೇಳಿದ್ರು ಕನಕಪುರದಲ್ಲಿ ಗೆಲ್ಲಿಸ್ತಾರೆ. ಸೊ d k suresh ಅವರನ್ನ ಕನಕಪುರದಲ್ಲಿ ಭದ್ರ ಮಾಡೋಣ, ನಾನು ಕನಕಪುರ ಬಿಟ್ಬಿಟ್ಟು ಚನ್ನಪಟ್ಟಣದಲ್ಲಿ ನಿಂತು ಗೆದ್ಕೊಳ್ಳೋಣ ಅನ್ನುವಂಥದ್ದು D C M D K Shivakumar ಅವರ ಯೋಚನೆ. ಹಾಗಾಗಿ ಇಲ್ಲಿ ವಿಚಾರ ಮಾಡಿ ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ದಾಳ ಉರುಳಿಸೋದಿಕ್ಕೆ ಕಾಂಗ್ರೆಸ್ ತಯಾರಿ ಮಾಡ್ಕೋತಾ ಇದೆ. ಅದಕ್ಕೇನೆ ಈ ರೀತಿಯ ಒಂದು ಟೆಂಪಲ್ ರನ್ ಅಂತ ಚರ್ಚೆ ಆಗ್ತಾ ಇದೆ. ಇಲ್ಲಿ ಎಚ್ ಡಿ ಕುಮಾರಸ್ವಾಮಿ ಏನಾದರೂ ಚನ್ನಪಟ್ಟಣವನ್ನು ಸೋತಿದ್ದೆ ಆದ್ರೆ ಆ ಕಡೆ ರಾಮನಗರ ಇಕ್ಬಾಲ್ ಹುಸೇನ್ ಕಾಂಗ್ರೆಸ್ ಗೆದ್ಕೊಂಡಿದೆ, ಇನ್ನೊಂದ್ ಕಡೆ ಕನಕಪುರ ಹೋದ್ರೆ ಸ್ವತಃ d k shivakumar ಇದ್ದಾರೆ. ಇರುವುದು ಚನ್ನಪಟ್ಟಣ ಒಂದೇ, ರಾಮನಗರ ಇದು ನನ್ನ ರಾಜಕೀಯವಾಗಿ ರಾಜಕೀಯ ಹುಟ್ಟು ಕೊಟ್ಟಂತ ಕ್ಷೇತ್ರ, ರಾಜಕೀಯ ಜನ್ಮ ಕೊಟ್ಟಂತ ಕ್ಷೇತ್ರ, ಇದು ಎಚ್ ಡಿ ಕೆ ಭದ್ರಕೋಟೆ. ರಾಮನಗರ ನಾನೇ ಕಟ್ಟಿದ್ದು ನಾನೇ ಬೆಳೆಸಿದ್ದು ಅಂತ ಹೇಳುವಂಥ ಎಚ್ ಡಿ ಕೆಗೆ ರಾಮನಗರದಲ್ಲಿ ಮಾಗಡಿನೂ ಇಲ್ಲ, ಬಾಲಕೃಷ್ಣ ಗೆದ್ಕೊಂಡಿದ್ದಾರೆ. ಆ ಕಡೆ ಕನಕಪುರ ಅಂತ ಹೋದ್ರೆ d k shivakumar ಅಲ್ಲಿ ಭದ್ರಕೋಟೆ. ಇನ್ನೊಂದು ಕಡೆಯಲ್ಲಿ ಈ ಕಡೆ ರಾಮನಗರ ಬಂದ್ರೆ ರಾಮನಗರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋತ್ರು, ಇಕ್ಬಾಲ್ ಹುಸೇನ್ ಗೆದ್ದಿದ್ದಾರೆ. ಇನ್ನು ಸ್ವತಃ ಚನ್ನಪಟ್ಟಣನೂ ಕಳ್ಕೊಬಿಟ್ರೆ ಹೇಗೆ? ಇಡೀ ರಾಮನಗರದಲ್ಲಿ ಅಸ್ತಿತ್ವನೇ ಇಲ್ಲದೆ ಇದ್ದಾಗ ಆಗ್ಬಿಟ್ರೆ? ಅಂದ್ರೆ ಇದು d k shivakumar ಅವರ ಪ್ಲಾನ್. ಎಚ್ ಡಿ ಕೆ ಅವರ ಅಸ್ತಿತ್ವನೇ ಇಲ್ದಾಗ ಮಾಡ್ಬಿಡ್ಬೇಕು, ರಾಮನಗರದಿಂದ ಮಂಡ್ಯಕ್ಕೆ ಕಳಿಸ್ಬಿಡ್ಬೇಕು ಅವ್ರನ್ನ. ಅವ್ರು ಮಂಡ್ಯದಿಂದ ಸ್ಪರ್ಧೆ ಮಾಡಿದ್ದಾರೆ, ಮಂಡ್ಯದಲ್ಲೇ ಇರಲಿ ಅವರು. ಅಂದ್ರೆ jds ಯಾವ ಕ್ಷೇತ್ರದಲ್ಲಿ ಈಗಾಗಲೇ ಹಾಸನದಿಂದ jds ಅನ್ನ ಎತ್ತಂಗಡಿ ಮಾಡಿದ್ದಾಗಿದೆ d k shivakumar. ಹಾಸನದಲ್ಲಿ ಶ್ರೇಯಸ್ ಪಟೇಲ್ ಗೆದ್ದಾಗಿದೆ. ಇನ್ನ ರಾಮನಗರದಿಂದ jds ಅನ್ನ ಖಾಲಿ ಮಾಡ್ತಾರೆ, ಹಾಸನದಿಂದ ಖಾಲಿ ಮಾಡ್ತಾರೆ, ಮಂಡ್ಯದ ಒಂದ್ರಲ್ಲಿ ಉಳ್ಕೊಳ್ಳಿ ನೋಡೋಣ, ನಮ್ಮ ಶಾಸಕರೇ ಏಳು ಜನ ಇದಾರೆ ಅಲ್ಲಿ, ವಿಧಾನಸಭೆಯಲ್ಲಂತೂ ನಿಮ್ಮನ್ನು ಗೆಲ್ಲಕ್ ಬಿಡಲ್ಲ ಅಲ್ಲ. ಮಂಡ್ಯದಲ್ಲಿ ಅಂದ್ರೆ ರಾಮನಗರದಲ್ಲಿ ಕಂಪ್ಲೀಟ್ ನಾವು ಗೆದ್ಕೊಂಡಿದ್ದೀವಿ, ಹಾಸನದಲ್ಲಿ ಲೋಕಸಭೆಯಲ್ಲಿ ನಿಮ್ಮನ್ನು ಸೋಲ್ಸಿದ್ದೀವಿ. ಏನು ಮೂರ್ನಾಲ್ಕು ಕ್ಷೇತ್ರ ಇದ್ದೀರಾ ವಿಧಾನಸಭೆ, ಅದನ್ನ ನೋಡ್ಕೋತೀವಿ ಮುಂದಿನ ಸಾರಿ. ಇದು d k shivakumar ಅವರ ಪಕ್ಕಾ ಪ್ಲಾನ್. ಮುಂದಿನ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ jds ಅನ್ನ ಬೇರ್ ಸಮೇತ ಕಿತ್ತೊಗಿಬೇಕು, ಒಕ್ಕಲಿಗ ನಾಯಕ one and only D K Shivakumar ಆಗಿರ್ಬೇಕು. ದೇವೇಗೌಡರ ಏನು ಆ ರಾಜಕೀಯ ಅವರು ನೇಪಥ್ಯಕ್ಕೆ ಸರಿತಾ ಇದ್ದಾರೆ, ಅವರಿಗೀಗ ಆಕ್ಟಿವ್ ಪಾಲಿಟಿಕ್ಸ್ ಅಲ್ಲಿ ಇರೋದಕ್ಕಾಗಲ್ಲ, ಏನು ಮಾರ್ಗದರ್ಶನ ಮಾಡ್ತಾರೆ ಅಷ್ಟೇ. ವಯಸ್ಸಿನಿಂದಾಗಿ ಅವರು ಮಾರ್ಗದರ್ಶನಕ್ಕಷ್ಟೇ ಸೀಮಿತ ಆಗ್ತಾರೆ. ಅವರಿಲ್ಲ ಅಂತಂದ್ರೆ ಎಚ್ ಡಿ ಕೆಯನ್ನ ನಾನು ಯಾವತ್ತೂ ಕೂಡ ಬಿಡಬಾರ್ದು, ಅಂದ್ರೆ ಅವ್ರನ್ನ ಮುಂದಿನ ರಾಜಕೀಯದಲ್ಲಿ ಒಕ್ಕಲಿಗ ನಾಯಕ ಬಿಡಬಾರ್ದು, d k shivakumar ಆಗಿರ್ಬೇಕು ಅನ್ನುವಂಥ d k shivakumar ಅವರ ಪ್ರಯತ್ನಕ್ಕೆ ಅಂತಿಮವಾಗಿ ಒಂದು ಶಕ್ತಿ ತುಂಬೋದು ಚನ್ನಪಟ್ಟಣ ಅಂತ ಅನಿಸ್ತಾ ಇದೆ. ಇಲ್ಲಿ ಎಚ್ ಡಿ ಕೆ ಸೋತಿದ್ದೆ ಆದ್ರೆ ಖಂಡಿತವಾಗಿ ಹೇಗೆ ಹಾಸನದಿಂದ jds ಅನ್ನ ಓಡಿಸಿದಾರೋ, ಹೇಗೆ ರಾಮ್ ಮಂಡ್ಯದಿಂದ ಓಡಿಸಿದಾರೋ ಕಳೆದ ಬಾರಿ, ಅಂದ್ರೆ ಏಳು ಏಳರಲ್ಲಿ ಏಳು ಕೂಡ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಇದೆಯೋ, ಇದರ ಜೊತೆಗೆ ಅಂದ್ರೆ ಒಂದು ಕೆ ಆರ್ ಪೇಟೆ ಮಾತ್ರ jds ಇದೆ ಬಿಡಿ, ಒಂದು ಒಂದಿದೆ ಪರವಾಗಿಲ್ಲ. ಹಾಸನದಲ್ಲಿ ಲೋಕಸಭೆಯಲ್ಲಿದೆ, ಮಂಡ್ಯದಲ್ಲಿ ಕಂಪ್ಲೀಟ್ ಆಗಿ ಒಂದು ಬಿಟ್ಟರೆ ಉಳಿದಿದ್ದೆಲ್ಲ ಕಾಂಗ್ರೆಸ್ ಇದೆ. ರಾಮನಗರದಲ್ಲೂ ಕೂಡ ನಿಮ್ಮನ್ನು ಚನ್ನಪಟ್ಟಣದಿಂದನೂ ಓಡಿಸ್ಬಿಡ್ತೀವಿ, ಅಲ್ಲಿಗೆ ಕಂಪ್ಲೀಟ್ ಆಗಿ jds ನ ಭದ್ರಕೋಟೆಯನ್ನು ಮುಳುಗಿಸ್ತೀವಿ ಅನ್ನೋದು D K brothers D K she plan. ನೋಡೋಣ ಯಾರ ಪ್ಲಾನ್ ಸಕ್ಸಸ್ ಆಗುತ್ತೆ ಅಂತ. ಇದೊಂಥರ ರಣ ರೋಚಕ ಕದನ ಅಂತ ಅನ್ನಿಸ್ತಾ ಇದೆ.